ಸಂಕ್ರಾಂತಿ ಹಬ್ಬದಲ್ಲಿ ಗಣೇಶನಿಗೆ ಐದು ಬೆಲ್ಲದ್ದು ದೀಪ ಹಚ್ಚಿ ವಿಶೇಷವಾಗಿ ಪೂಜೆ ಮಾಡೋದು ಹೇಗೆ ಅಂತ ನೋಡೋಣ. ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳು. ಆ ಥರ ಗುರುಬಲ ಇಲ್ಲದೆ ಇರೋರು ಬೆಳಗ್ಗೆ ಎದ್ದು ಸ್ನಾನ ಮಾಡಬೇಕಾದ್ರೆ ಎಳ್ಳು ಸೇರಿಸ್ಕೊಬೇಕು ನೀರಲ್ಲಿ. ಯಾವುದಾದ್ರೂ ಆಗ್ಬೋದು, ಕರಿ ಎಳ್ಳಾದರೂ ಆಗ್ಬೋದು, ಬಿಳಿ ಎಳ್ಳಾದರೂ ಆಗ್ಬೋದು. ನೀರಿಗೆ ಸ್ವಲ್ಪ ಗಂಗಾಜಲ ಇದ್ದರೆ ಅದನ್ನು ಸೇರಿಸ್ಕೊಂಡು ಸ್ನಾನ ಮಾಡ್ಕೋಬೇಕು. ಇಲ್ಲ ಐದು ಬೆಲ್ಲದಚ್ಚು ತೊಗೊಂಡಿದ್ದೀನಿ, ಐದು ದೀಪ, ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಪೂಜೆಗೆ ಏನೇನು ಸಾಮಾನು ಬೇಕು ಅಂತ ನೋಡೋಣ. ಇಲ್ಲಿ ಗರಿಕೆ ತೊಗೊಂಡಿದ್ದೀನಿ, ಎಕ್ಕದ ಹೂವು, ಎಕ್ಕದ ಎಲೆ, ಇದು ವೀಳ್ಯದೆಲೆ, ಸ್ವಲ್ಪ ಅಕ್ಷತೆ, ಗಂಧ, ಬಿಳಿ ಹೂವು, ಸ್ವಲ್ಪ ಕೆಂಪು ಹೂವು ತೊಗೋಬೇಕು. ಇದು ಎಕ್ಕದೆಲೆಗಳು. ಈ ಥರ ತಗೊಂಡು ಎಲ್ಲ ತೊಳೆದು ಇಟ್ಕೊಂಡಿರಬೇಕು. ಇದನ್ನು ಬಾಗಿಲ ಹತ್ರ ಮೇನ್ ಡೋರಲ್ಲಿ ಮೇಲೆ ನೋಡಿ ಈ ಥರ ಜೋಡಿಸಿ ಇವಾಗ ಪೂಜೆ ಮಾಡಬೇಕು. ಗಣೇಶ ಇದ್ದರೆ ಆಚೆ ಏನಾದರೂ ಗಣೇಶನ ಹತ್ರನೂ ಇಡ್ಬೋದು. ಗೆಜ್ಜೆ ವಸ್ತ್ರ ತೊಗೊಂಡಿದ್ದೀನಿ. ಇದು ಧೂಪ ಹಾಕೋಕ್ಕೆ ಇದು ಬೆರಣಿಯಲ್ಲಿ ಮಾಡಿರೋಂಥದ್ದು. ಇದು ಇದು ಆನ್ಲೈನಲ್ಲೆಲ್ಲ ಸಿಗ್ತದೆ. ಇದು ನಾನೇ ಮಾಡ್ಕೊಂಡಿದ್ದು ಮನೇಲಿ ಸಗಣಿ ತೊಗೊಂಡು. ಕರ್ಪೂರ, ಏಲಕ್ಕಿ, ಲವಂಗ, ಇದು ಎಳ್ಳುಂಡೆ ಗಣೇಶನ ಪೂಜೆಗೆ. ನಾನು ಎರಡೂ ಮಾಡಿದ್ದೀನಿ, ಕಪ್ಪುದು ಬಿಳಿದು ಎರಡರಲ್ಲೂ ಒಂದಾದರೂ ಸಾಕು. ಈಗ ಒಂದು ಮಣೆ ಮೇಲೆ ರಂಗೋಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಮಣೆ ಮೇಲೆ ಒಂದು ಬಟ್ಟೆ ಹಾಕಿದ್ದೀನಿ ಅರಶಿನ ಕಲರ್ದು. ಈ ತಟ್ಟೆಯಲ್ಲಿ ಸ್ವಸ್ತಿಕ್ ಬರ್ಕೊಂಡಿದ್ದೀನಿ. ನೀವು ಬೇಕಂದರೆ ಎಲೆ ಮೇಲೂ ಸ್ವಸ್ತಿಕ್ ಚಿಹ್ನೆ ಬರ್ಕೋಬೋದು. ಐದು ಎಲೆ ಇಡಬೇಕು. ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ಗಣೇಶನ ಇಡೋಣ. ಗಣೇಶ ನೀವು ಚಿಕ್ಕದು ದೊಡ್ಡದು ಯಾವ ಥರದ್ದು ಬೇಕಾದರೂ ಇಟ್ಕೊಬೋದು. ಚಿಕ್ಕದು ಬೆಳ್ಳಿದೇನಾದರೂ ಗಣೇಶ ಇದ್ರೂ ಅದನ್ನು ಇಡ್ಬೋದು. ಇದು ನನ್ನ ಮಾರ್ಬಲ್ದು ಸ್ವಲ್ಪ ದೊಡ್ಡದಿದೆ, ಇದನ್ನು ಇಟ್ಟಿದ್ದೀನಿ. ಗರಿಕೆ, ಎಕ್ಕದ ಹೂವು, ಕೆಂಪು ಹೂದಿಂದ ಗಣೇಶನ ಅಲಂಕಾರ ಮಾಡೋಣ. ಗೆಜ್ಜೆ ವಸ್ತ್ರನೂ ಹಾಕಿದ್ದೀನಿ ಇಲ್ಲಿ. ಇವಾಗ ಅಕ್ಕಿ ಹಾಕ್ಕೊಂಡು ಬೆಲ್ಲದಚ್ಚು ಜೋಡಿಸ್ಕೋಬೇಕು. ಬೆಲ್ಲದಚ್ಚು ಮೇಲೆ ದೀಪ ಇಡ್ತಾಯಿದ್ದೀನಿ. ದೀಪಕ್ಕೆ ಯಾವಾಗಲೂ ಅಷ್ಟೇ ಎರಡು ಬತ್ತಿ ಹಾಕಬೇಕು, ಒಂದು ಬತ್ತಿ ಹಾಕ್ಬಾರ್ದು. ಇವಾಗ ತುಪ್ಪ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನೈವೇದ್ಯಕ್ಕೆ ಹಾಲು, ಇದು ಎಳ್ಳು ಪ್ರಸಾದ ಮಾಡಿರೋದು ಉಂಡೆ, ಎಳ್ಳುಂಡೆಗಳು.
ಈಗ ತೆಂಗಿನಕಾಯಿ, ಹಣ್ಣುಗಳು ಎಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಇವಾಗ ಧೂಪದ ರೆಡಿ ಮಾಡ್ತಾಯಿದ್ದೀನಿ. ಇದು ಬೆಣ್ಣೆಯಿಂದ ಮಾಡಿರೋಂಥ ಧೂಪದ್ದು ಕೆಳಗಡೆ ಇಟ್ಟು ಅದ್ರ ಮೇಲೆ ಕರ್ಪೂರ ಹಾಕ್ತಾಯಿದ್ದೀನಿ. ಲವಂಗ, ಏಲಕ್ಕಿ ಅದ್ರ ಮೇಲೆ ಹಾಕ್ಕೋಬೇಕು. ಈ ಥರ ಮಾಡಿ ದೀಪ ಬೆಳಗೋದ್ರಿಂದ ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದು ಪಾಸಿಟಿವ್ ಎನರ್ಜಿಯಾಗಿ ಕನ್ವರ್ಟ್ ಆಗ್ತದೆ. ಇವಾಗ ದೀಪಗಳೆಲ್ಲ ಬೆಳ್ಕೊಳ್ಳೋಣ. ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಇಲ್ಲಿ ಎಳ್ಳು ಬೆಲ್ಲ ಬೇಕಾದರೂ ಪೂಜೆಗೆ ಇಟ್ಕೋಬೋದು. ನಾನಿಲ್ಲಿ ಸಕ್ಕರೆ ಹೆಚ್ಚು ಇಡ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿರೋಂಥ ಸಕ್ಕರೆ ಹೆಚ್ಚು. ಇವಾಗ ಈ ಧೂಪದ್ದು ಆರತಿ ಬೆಳಗ್ತಾ ಇದ್ದೀನಿ. ಗಣೇಶನಿಗೆ ಪ್ರಸಾದಕ್ಕೆ ಎಳ್ಳುಂಡೆ ಇಲ್ಲಾಂದರೆ ಮೋದಕ ಮಾಡ್ಬೋದು, ಪಂಚಕಜ್ಜಾಯ ಮಾಡ್ಬೋದು, ಕಡಲೆಕಾಳಿಂದನೂ ಉಸ್ಲಿ ಥರ ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಇಷ್ಟರಲ್ಲಿ ಯಾವುದಾದ್ರೂ ಒಂದು ನೈವೇದ್ಯ ಮಾಡಿ ಗಣೇಶನಿಗೆ ತುಂಬ ಇಷ್ಟವಾಗಿರೋದು ಇಡ್ಬೋದು. Thank you for watching.